ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು Carbolic Smoke Ball Company Limited versus Carlill case ಇದೆ ಅಲ್ವಾ, ಈ ಕೇಸ್ ಬಗ್ಗೆ ಸ್ಟಡಿ ಮಾಡೋಣ. ಇಲ್ಲಿ ಏನಾಗತ್ತೆ ಅಂದ್ರೆ, ಈ ಕಾರ್ಬೋಲಿಕ್ ಸ್ಮೋಕ್ ಬಾಲ್ ಕಂಪನಿ ಅವರು ಒಂದು ಔಷಧಗಳನ್ನ ತಯಾರಿಸುವಂತ ಕಂಪನಿ. ಇವ್ರೇನ್ ಮಾಡ್ತಾರೆ, ಸ್ಮೋಕ್ ಬಾಲ್ ಅನ್ನೋ ಒಂದು ಔಷಧನ ತಯಾರಿಸ್ತಾರೆ. ಇದು ಯಾಕೆ ತಯಾರಿಸ್ತಾರೆ ಅನ್ನೋದು ಫಸ್ಟ್ ತಿಳ್ಕೊಂಡ್ರೆ ನಿಮ್ಗೆ ಅವಾಗ ಐಡಿಯಾ ಬರುತ್ತೆ ಯಾಕೆ ಅವ್ರು ಅನೌನ್ಸ್ಮೆಂಟ್ ಮಾಡಿದ್ರು, ಕೇಸಲ್ಲಿ ಏನಾಗ್ತಿದೆ ಅಂತ. ಈ ಸ್ಮೋಕ್ ಬಾಲ್ ನ ಅವರು ಮ್ಯಾನುಫ್ಯಾಕ್ಚರ್ ಮಾಡುವಂತ ಟೈಮ್ ಅಲ್ಲಿ ತುಂಬಾ ಪ್ಯಾಂಡಮಿಕ್ ಇರುತ್ತೆ, ಅಂದ್ರೆ ಶೀತ ಜ್ವರ ಕೆಮ್ಮು ಎಲ್ಲ ಬಂದ್ಬಿಟ್ಟು ತುಂಬಾ ಜನ ಸತ್ತೋಗ್ತಾ ಇರ್ತಾರೆ. ಆಲ್ಮೋಸ್ಟ್ 1 ಮಿಲಿಯನ್ ಅಷ್ಟು ಜನಗಳು ಆ ಟೈಮಲ್ಲಿ ಸತ್ತೋಗಿರ್ತಾರೆ ಅಂತ ಹೇಳ್ಬಿಟ್ಟು ರಿಪೋರ್ಟ್ ಆಗಿದೆ. ಅವಾಗ ಇವ್ರು ಏನ್ ಮಾಡ್ತಾರೆ, ಅದನ್ನ ಯೂಸ್ ಮಾಡ್ಕೊಂಡು ಸ್ಮೋಕ್ ಬಾಲ್ ಅನ್ನೋ ಒಂದು ಮಾತ್ರೆನ, ಅಂದ್ರೆ ಲೈಕ್ ಅದ್ ಹೇಗಿರತ್ ಗೊತ್ತಾ, ಟ್ಯೂಬ್ ನಾವ್ ಅವಾಗ ವಿಕ್ಸ್ ನ ಯೂಸ್ ಮಾಡ್ತಿದ್ವಲ್ಲ, ಉದ್ದ ಟ್ಯೂಬ್ ತರ, ಮೂಗೆಲ್ಲ ಕಟ್ಟಿದ್ರೆ ಅದನ್ನ ಇನ್ಹೇಲ್ ಉಸಿರು ತಗೊಂಡ್ರೆ ಸಾಕು, ನಮ್ಗೆ ಸ್ವಲ್ಪ ಶೀತ ಕಡಿಮೆ ಆಗಿರೋ ತರ, ಉಸಿರಾಡಕ್ಕೆ ಈಸಿ ಆಗೋ ತರ ಹೆಲ್ಪ್ ಆಗ್ತಿತ್ತಲ್ವಾ, ಆ ತರ ಟ್ಯೂಬ್ ಅನ್ನ ಇವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಸ್ಮೋಕ್ ಬಾಲ್ ಅಂತ ಹೇಳಿ. ಇದರಲ್ಲಿ ಕಾರ್ಬೋಲಿಕ್ ಆಸಿಡ್ ಅನ್ನ ಯೂಸ್ ಮಾಡಿರ್ತಾರೆ ಅವರು. ಇದನ್ನ ಅವರು ಅಡ್ವರ್ಟೈಸ್ ಮಾಡ್ಬೇಕಾದ್ರೆ ಹೇಗೆ ಅಡ್ವರ್ಟೈಸ್ ಮಾಡ್ತಾರೆ ಅಂತ ಅಂದ್ರೆ, ಈ ಒಂದು ನಮ್ ಸ್ಮೋಕ್ ಬಾಲ್ ಅನ್ನ ಡೈಲಿ ನಾವ್ ಹೇಳೋ ರೀತಿಯಲ್ಲಿ ದಿನಕ್ 3 ಸಲ ಯಾರು ಕರೆಕ್ಟ್ ಆಗಿ ಯೂಸ್ ಮಾಡ್ತಾರೋ ಅವರಿಗೆ ಯಾವುದೇ ಕಾರಣಕ್ಕೂ ಈ ಪ್ಯಾಂಡಮಿಕ್ ಇದೆ ಅಲ್ವಾ, ಅದು ಅಟ್ಯಾಕ್ ಆಗೋದಿಲ್ಲ, ಬೇರೆ ಯಾವ ತರ ಡಿಸೀಸ್ಗಳು ಕೂಡ ಅವ್ರಿಗೆ ಬರೋದಿಲ್ಲ, ಇದಕ್ಕೆ ನಾವೇ ಗ್ಯಾರಂಟಿ. If in case ನಿಮಗೆ ಏನಾದ್ರೂ ಬಂತು ಅಂತ ಅಂದ್ರೆ ನಾವು ನಿಮಗೆ $100 ದುಡ್ಡನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪೇಪರ್ ಅಲ್ಲಿ ಪಬ್ಲಿಕೇಶನ್ ಕೊಡ್ತಾರೆ. $100 ಅಂದ್ರೆ ಇವತ್ತಿನ ಲೆಕ್ಕಕ್ಕೆ ಆಲ್ಮೋಸ್ಟ್ $21,000 ಲೆಕ್ಕಕ್ಕೆ ಆಗತ್ತದು. ಸೊ ಅಷ್ಟು ದುಡ್ಡನ್ನ ನಾನ್ ನಿಮಗೆ ಕೊಡ್ತೀನಿ, ನಿಮಗೆ ಏನಾದ್ರೂ ಡಿಸೀಸ್ ಬಂದ್ರೆ, ಇದನ್ನ ನಾವ್ ಹೇಳೋ ರೀತಿ ನೀವು ಯೂಸ್ ಮಾಡಿದ್ಮೇಲೂ ಕೂಡ ನಿಮಗೆ ಡಿಸೀಸ್ ಬಂದ್ರೆ ನಾನ್ ನಿಮಗೆ ಕೊಡ್ತೀವಿ ಅಂತ ಹೇಳಿ ಪೇಪರ್ ಅಲ್ಲಿ ಎಲ್ಲ ಅನೌನ್ಸ್ಮೆಂಟ್ ಮಾಡಿಸ್ಬಿಡ್ತಾರೆ. ಇದು ಅನೌನ್ಸ್ಮೆಂಟ್ ಮಾಡೋದ್ರಿಂದ ಅವರಿಗೆ ತುಂಬಾ ಅಡ್ವಾಂಟೇಜ್ ಆಗುತ್ತೆ. ಈ ಅಡ್ವರ್ಟೈಸ್ಮೆಂಟ್ ನೋಡ್ಬಿಟ್ಟು ತುಂಬಾ ಜನ ಓಕೆ ಟ್ರೈ ಮಾಡೋಣ ಟ್ರೈ ಮಾಡೋಣ ಅಂತ ಹೇಳಿ ತುಂಬಾ ಸ್ಮೋಕ್ ಬಾಲ್ಸ್ ಗಳು ಖರ್ಚಾಗುತ್ತೆ. ಅಂಡ್ ಇವ್ರು ಇದ್ರಲ್ಲಿ ಯೂಸರ್ ಫ್ರೆಂಡ್ಲಿ ಆಗಿರುತ್ತೆ. ಹೇಗಂದ್ರೆ ಅಕಸ್ಮಾತ್ ಆ ಕಾರ್ಬೋಲಿಕ್ ಆಸಿಡ್ ಖಾಲಿ ಆಯ್ತು ಅಂತ ಅಂದ್ರೆ ಅದು ರೀಫಿಲ್ ಆಪ್ಷನ್ ಇರುತ್ತೆ ಅದ್ರಲ್ಲಿ. ಸೊ ಜಸ್ಟ್ ₹5 $5 ನ ಕೊಟ್ರೆ ಸಾಕು, ರೀಫಿಲ್ ಮಾಡಿ ಕೊಡ್ತಾ ಇರ್ತಾರೆ. ಸೊ ಇದರಿಂದ ಅವ್ರು ತುಂಬಾ ಬೆನಿಫಿಟ್ ಮಾಡ್ತಾ ಇರ್ತಾರೆ. ಒಂದ್ಸಲ ಇದನ್ನ ಟೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟೆ ಕಾರ್ಲಿಲ್ ಅವ್ರು ಏನ್ ಮಾಡ್ತಾರೆ, ಈ ಕಾರ್ಬೋಲಿಕ್ ಸ್ಮೋಕ್ ಬಾಲ್ ನ ತಗೊಂತಾರೆ. ಅದ್ರಲ್ಲಿ ಹೇಳಿರೋ ತರಾನೇ ಅವರು ಯೂಸ್ ಮಾಡ್ತಾರೆ. ಯೂಸ್ ಮಾಡಾದ್ಮೇಲೆ ಇವರಿಗೆ 2 ತಿಂಗಳು ಯೂಸ್ ಮಾಡಾದ್ಮೇಲೂ ಕೂಡ ಇವರಿಗೆ ಶೀತ ಜ್ವರ ಬರುತ್ತೆ, ಇನ್ಫ್ಲೂಯೆನ್ಸಾ ಅಟ್ಯಾಕ್ ಆಗುತ್ತೆ. ಸೊ ಇವರು ಹೋಗ್ಬಿಟ್ಟು ಇವ್ರ ಮೇಲೆ ಕೇಸ್ ಹಾಕ್ತಾರೆ, ನೋಡಿ ನನಗೆ ಈ ತರ ಶೀತ ಅಟ್ಯಾಕ್ ಆಗಿದೆ, ಸೊ ನೀವು ಹೇಳಿರೋ ತರಾನೇ ನನಗೆ $100 ದುಡ್ಡನ್ನ ಕೊಡ್ಬೇಕು ಅಂತ ಕೇಳ್ತಾರೆ. ಈ ಕಾರ್ಬೋಲಿಕ್ ಸ್ಮೋಕ್ ಬಾಲ್ ಕಂಪನಿಯವರು ಅದನ್ನ ಒಪ್ಕೊಳೋದಿಲ್ಲ. ಇಲ್ಲ ಇಲ್ಲ, ನಾನೇನ್ ಬಂದ್ಬಿಟ್ಟು ನಿಮ್ಮ ಹತ್ರ ಅಗ್ರಿಮೆಂಟ್ ಅಥವಾ ಆಫರ್ ಮಾಡಿಲ್ಲ, ಸೊ ಹಾಗಾಗಿ ನಾನು ಇದನ್ನ ಒಪ್ಕೊಳಲ್ಲ ಅಂತ ಹೇಳಿ ಕೇಸ್ನ ಡಿನೈ ಮಾಡ್ತಾರೆ. ಮತ್ತೆ ಅವ್ರು ಇನ್ನೊಂದ್ ಪಾಯಿಂಟ್ ಏನ್ ಹೇಳ್ತಾರೆ ಅಂದ್ರೆ, ಸ್ಟ್ರಾಂಗ್ ಆಗಿ ನಾನು ಮಾಡಿರುವಂತ ಆಫರ್ ತುಂಬಾ ಸೀರಿಯಸ್ ಆಗಿ ಮಾಡೇ ಇಲ್ಲ, ಅದು ನಾನು ಲೀಗಲ್ ರಿಲೇಶನ್ಶಿಪ್ ನ ನಮ್ಮಿಬ್ರ ಮಧ್ಯೆ ಕ್ರಿಯೇಟ್ ಮಾಡ್ಕೊಳೋ ಅಂತ ಇಂಟೆನ್ಷನ್ ನನ್ಗೆ ಇರ್ಲೇ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಆದ್ರೆ ಇವ್ರು ಏನ್ ಮಾಡಿರ್ತಾರೆ ಅಂದ್ರೆ, ಈ ಅನೌನ್ಸ್ಮೆಂಟ್ ನ ಮಾಡ್ತಾರಲ್ವಾ, ನ್ಯೂಸ್ ಪೇಪರ್ ಅಲ್ಲಿ ಹಾಕಿಸ್ತಾರಲ್ವಾ, ಹಾಕ್ಸಾದ್ಮೇಲೆ ಅವರು ಕೆಳಗಡೆ ನೋಟಿಫಿಕೇಶನ್ ಕೂಡ ನೋಟ್ ಕೂಡ ಕೊಟ್ಟಿರ್ತಾರೆ. ನನ್ನ ಅಲಯನ್ಸ್ ಬ್ಯಾಂಕ್ ಅಲ್ಲಿ ಆಲ್ರೆಡಿ ಇದಕ್ಕೆ ಅಂತ ಹೇಳ್ಬಿಟ್ಟು $1,000 ದುಡ್ಡನ್ನ ಡೆಪಾಸಿಟ್ ಇಟ್ಟಿದೀವಿ. ಯಾರಿಗಾದ್ರೂ ಅಟ್ಯಾಕ್ ಆಯ್ತು ಅಂದ್ರೆ, ಇನ್ಫ್ಲೂಯೆನ್ಸಾ ಅದೆಲ್ಲ ಡಿಸೀಸ್ ಬೇರೆ ತರ ಶೀತ ಏನಾದ್ರು ಬಂತು ಅಂದ್ರೆ, ಈ 1,000 ರೂಪಾಯಿ ನಾವ್ ಇಟ್ಟಿದೀವಲ್ಲ ಅಲಯನ್ಸ್ ಬ್ಯಾಂಕ್ ಅಲ್ಲಿ, ಅದೇ ಗ್ಯಾರಂಟಿ ನಿಮ್ಗೆ. ನೀವು ಬಂದ್ಬಿಟ್ಟು ನನ್ನ ಹತ್ರ 100 ರೂಪಾಯಿ ಕೇಳಿದ್ರೆ ನಾನು ಇಲ್ಲೇ ತಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವನು ಗ್ಯಾರಂಟಿ ಕೂಡ ತೋರ್ಸಿರ್ತಾನೆ. ಸೊ ಇವನಿಗೆ ಗ್ಯಾರಂಟಿ ತೋರ್ಸೋದು ಏನ್ ಇಂಡಿಕೇಶನ್ ಮಾಡತ್ತಂದ್ರೆ, ಇವನು ಈ ಕಾಂಟ್ರಾಕ್ಟ್ ಮೇಲೆ, ಈ ಆಫರ್ ಮೇಲೆ ತುಂಬಾ ಸೀರಿಯಸ್ ಆಗಿದ್ದಾನೆ, ಲೀಗಲ್ ರಿಲೇಶನ್ಶಿಪ್ ನ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋ ಇಂಟೆನ್ಷನ್ ಅವನ ಹತ್ರ ಇದೆ ಅನ್ನೋದನ್ನ ಇದು ಇಂಡಿಕೇಟ್ ಮಾಡತ್ತೆ ಅಂತ ಹೇಳ್ಬಿಟ್ಟು ಜಡ್ಜಸ್ ಗಳು ಹೇಳ್ತಾರೆ. ಸೊ ಇದು ಕೇಸಿಗೆ ತಗೊಂಡು ಹೋದಾಗ ಕೋರ್ಟ್ ಅಲ್ಲಿ ಏನ್ ಡಿಸೈಡ್ ಆಗತ್ತೆ ಅಂದ್ರೆ, ಇಲ್ಲ ಇಲ್ಲ, ಆಫರ್ ಅಲ್ಲಿ ಎರಡ್ ತರ ಇರತ್ತೆ, ಒಂದು ಸ್ಪೆಷಲ್ ಆಫರ್, ಇನ್ನೊಂದು ಓಪನ್ ಆಫರ್. ನೀವು ಕೊಟ್ಟಿರುವಂತದ್ದು ಓಪನ್ ಆಫರ್. ಸೊ ಇದನ್ನ ಯಾರ್ ಬೇಕಾದ್ರೂ ಈ ಕಂಡೀಷನ್, ನೀವು ಹಾಕಿರೋ ಕಂಡೀಷನ್ ಪ್ರಕಾರ ಮಾತ್ರೆನ ತಗೊಂಡು, ಅಂದ್ರೆ ನಿಮ್ದು ಸ್ಮೋಕ್ ಬಾಲ್ ಅನ್ನ ತಗೊಂಡು ಅದನ್ನ ಯೂಸ್ ಮಾಡಿ, ನೀವ್ ಹೇಳಿರೋ ತರಾನೇ ಯೂಸ್ ಮಾಡಿ, ಅವ್ರಿಗೆ ಆಮೇಲೂ ಕೂಡ ಡಿಸೀಸ್ ಬಂತು ಅಂತ ಅಂದ್ರೆ ಅವಾಗ ಅವರು ನೀವು ಅವರಿಗೆ ದುಡ್ಡು ಕೊಡೋದಕ್ಕೆ ಲಯಬಲ್ ಆಗಿರ್ತೀರಾ. ಯಾಕಂದ್ರೆ ನಿಮ್ಮಿಬ್ರು ಮಧ್ಯೆ ವ್ಯಾಲಿಡ್ ಕಾಂಟ್ರಾಕ್ಟ್ ಇರತ್ತೆ. ಇಲ್ಲಿ ನೀವು ಕೊಟ್ಟಿರೋದು ವ್ಯಾಲಿಡ್ ಆಫರು ಆಗಿದೆ, ಅವ್ರು ಅಕ್ಸೆಪ್ಟೆನ್ಸ್ ಮಾಡಿ ಕೂಡ ಆಗಿದೆ. ಕನ್ಸಿಡರೇಷನ್ ಅಂತ ಅಂದ್ರೆ ಅವರು ಸ್ಮೋಕ್ ಬಾಲ್ ನ ತಗೊಂಡಿರ್ತಾರಲ್ವಾ ದುಡ್ಡು ಕೊಟ್ಟು, ಅದೇ ಕನ್ಸಿಡರೇಷನ್, ಅದನ್ನ ತಗೊಂಡು ಆಗಿದೆ. ನೀವು ಪೇಪರ್ ಅಲ್ಲಿ ಪಬ್ಲಿಷ್ ನ ಮಾಡಿ ಅಲಯನ್ಸ್ ಬ್ಯಾಂಕ್ ಅಲ್ಲಿ ಏನ್ ದುಡ್ಡಿಟ್ಟಿರ್ತೀರಾ ಅಲ್ವಾ, ಅದು ನಿಮಗೆ ಲೀಗಲ್ ರಿಲೇಶನ್ಶಿಪ್ ನ ಎಸ್ಟಾಬ್ಲಿಷ್ ಮಾಡ್ಬೇಕು ಅನ್ನೋ ಇಂಟೆನ್ಷನ್ ಅನ್ನ ತೋರ್ಸ್ಕೊಟ್ಟಿರೋ ತರಾನು ಕೂಡ ಇದೆ. ಹಾಗಾಗಿ ಇದು ವ್ಯಾಲಿಡ್ ಕಾಂಟ್ರಾಕ್ಟ್ ಆಗತ್ತೆ ಅಂತ ಹೇಳ್ಬಿಟ್ಟು ಕೋರ್ಟ್ ಡಿಸಿಷನ್ ಕೊಡತ್ತೆ. ಸೊ ಇವರು ಕಾರ್ಲಿನ್ಗೆ ಸ್ಮೋಕ್ ಬಾಲ್ ಕಂಪ್ನಿಯವರು $100 ನ ದುಡ್ಡು ಕೊಡೋದಕ್ಕೆ ಲಯಬಲ್ ಆಗ್ತಾರೆ ಕೊನೆಗೆ. ಇಷ್ಟೇ ಈ ಕೇಸು. Thank you.